ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಮಸ್ಕಾರ ಗೆಳೆಯರೆ, Divine Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಗೆಳೆಯರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ವಿಶೇಷವಾಗಿ ನೀವು ಯಾರನ್ನ ಇಷ್ಟಪಡ್ತಿರ್ತೀರಾ ಅಥವಾ ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಿರ್ತೀರಾ, ಅವರು ನಿಮ್ಮ ಬಗ್ಗೆ ಏನನ್ನು ಯೋಚನೆ ಮಾಡ್ತಿರ್ತಾರೆ ಅನ್ನೋದನ್ನ ನಾನು ನಿಮಗೆ ಇವತ್ತಿನ ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ಸಣ್ಣ ಒಂದು ಗೇಮ್ನ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡೋದನ್ನ ಮರಿಬೇಡಿ. ವಿಶೇಷವಾಗಿ ಏನಪ್ಪ ಅಂದರೆ ನಮಗೆ ಕೆಲವೊಬ್ಬರ ಬಗ್ಗೆ ಒಂದು ಡೌಟ್ ಇರುತ್ತೆ. ಅಂದರೆ ನಾವು ಕೆಲವೊಂದು ವ್ಯಕ್ತಿಗಳನ್ನ ಭೇಟಿ ಆಗ್ತೀವಿ, ಮೀಟ್ ಆಗ್ತೀವಿ, ಅವ್ರ ಜೊತೆ ಇಂಟ್ರ್ಯಾಕ್ಟ್ ಮಾಡ್ತೀವಿ. ಆದರೆ ಅವರು ನಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿರ್ತಾರೆ ಅಥವಾ ಅವ್ರಿಗೆ ನಮ್ಮ ಮೇಲೆ ಯಾವ ರೀತಿ ಫೀಲಿಂಗ್ ಇರುತ್ತೆ, ಇದ್ರ ಬಗ್ಗೆ ನಮಗೆ ಗೊತ್ತಿರೋದಿಲ್ಲ ಕರೆಕ್ಟಾಗಿ. ಈ ಒಂದು ಕಾರಣದಿಂದಾಗಿ ಇದನ್ನು ತಿಳ್ಕೊಳ್ಳೋಕ್ಕೆ ತುಂಬ ಜನಕ್ಕೆ ಕುತೂಹಲ ಅನ್ನೋದು ಹೆಚ್ಚಾಗಿರುತ್ತೆ. ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಈ ಒಂದು ಮೂರು ಶಂಖಗಳು ನಿಮಗೆ ಗೊತ್ತಿರ್ಬೋದು, ಇಲ್ಲಿ ಸ್ಕ್ರೀನಲ್ಲಿ ನೀವು ನೋಡ್ತಿರ್ತೀರಾ, 1 2 3 ಅನ್ನೋ ಒಂದು ಮೂರು ಶಂಖಗಳು ನಿಮಗೆ ಕಾಣ್ತದೆ. ಈ ಒಂದು ಮೂರು ಶಂಖಗಳಲ್ಲಿ ನೀವು ಒಂದು ನಂಬರನ್ನು ಆರಿಸ್ಬೇಕಾಗತ್ತೆ. ಯಾವ ರೀತಿ ನೀವು ಆರಿಸ್ಬೇಕು ಅಂದರೆ ವಿಶೇಷವಾಗಿ ಶಿವನ ಒಂದು ನಾಮವನ್ನು ಸ್ಮರಣೆ ಮಾಡಬೇಕು. ಯಾವ ರೀತಿ ಅಂದರೆ ಹರ ಹರ ಮಹಾದೇವ ಅಂತ ಸ್ಮರಣೆ ಮಾಡ್ಬೋದು, ಅಥವಾ ಓಂ ನಮಃ ಶಿವಾಯ ಅಂತ ಮನಸ್ಸಲ್ಲಿ ನೆನೆಸ್ಕೊಂಡು ಫಸ್ಟು ಈ ಒಂದು ಇಮೇಜನ್ನು ನೋಡ್ಕೊಳ್ಳಿ. ಈ ಒಂದು ಇಮೇಜನ್ನು ನೋಡಿಕೊಂಡು ಮನಸ್ಸಲ್ಲಿ ಓಂ ನಮಃ ಶಿವಾಯ, ಹರ ಹರ ಮಹಾದೇವ ಅಂತ ನೆನೆಸ್ಕೊಂಡು ನಿಮಗೆ ಯಾವೊಂದು ನಂಬರ್ನ ಪಿಕ್ ಮಾಡಬೇಕು ಅಂತ ಆಸೆ ಆಗ್ತಿದೆ ಅಥವಾ ನಿಮಗೆ ಯಾವೊಂದು ನಂಬರ್ ತುಂಬ ಅಟ್ರಾಕ್ಟಿವ್ ಆಗಿ ಕಾಣ್ತಿದೆ ಆ ಒಂದು ನಂಬರನ್ನು ನೀವು ಪಿಕ್ ಮಾಡಬೇಕಾಗತ್ತೆ. ಇನ್ನು ಯಾವ ರೀತಿ ಅಂತ ನಾನು ನಿಮಗೆ ಹೇಳಿರ್ತೀನಿ. ಇದ್ರ ಬಗ್ಗೆ ನಾನು ನಿಮಗೆ ತಿಳಿಸೋಕ್ಕಿಂತ ಮುಂಚೆ ವಿಡಿಯೋಗೆ ಒಂದು ಬಾರಿ ನೀವು ಲೈಕ್ ಮಾಡಿ, ಹಾಗೆ ನೀವು ಕೂಡ ಶಿವನ ಭಕ್ತರಾಗಿದ್ದರೆ, ಹಾಗೆ ಶಿವನ ಕೃಪೆಗೆ ನೀವು ಪಾತ್ರ ಆಗಬೇಕು ಅಂತ ಇದ್ದರೆ ಹರ ಹರ ಮಹಾದೇವ ಅಥವಾ ಓಂ ನಮಃ ಶಿವಾಯ ಅಂತ ನಮಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ನಮಗೆ ತಿಳಿಸೋದನ್ನ ನೀವು ಮರಿಬೇಡಿ. ಇದರಲ್ಲಿ ಮೊದಲನೇದಾಗಿ ನೀವು ನಂಬರ್ 1 ಅಂತ ಇರುವಂಥ ಒಂದು ಕಾರ್ಡನ್ನು ನೀವು ಸೆಲೆಕ್ಟ್ ಮಾಡಿದರೆ, ಇವರು ವಿಶೇಷವಾಗಿ ಯಾರ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ ಅವರು ಇವ್ರಿಗೆ ಒಂದು ಇಷ್ಟ ಆಗಿರ್ತಾರೆ. ಅದು ಪ್ರೀತಿ ವಿಷಯದಲ್ಲಾಗಲಿ ಅಥವಾ ಫ್ರೆಂಡ್ಶಿಪ್ ವಿಷಯದಲ್ಲಾಗಲಿ ಆಲ್ಮೋಸ್ಟ್ 90% ಲವ್ ಅನ್ನೋ ಫೀಲಿಂಗೇ ಇವ್ರಿಗೆ ಇರುತ್ತೆ ಅಂತ ಹೇಳ್ಬೋದು. ಆದರೆ ಅವ್ರಿಗೆ ಅಂದರೆ ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಿರ್ತೀರಲ್ಲ ಅವ್ರಿಗೂ ಕೂಡ ನಿಮ್ಮ ಮೇಲೆ ಸ್ವಲ್ಪ ಸ್ವಲ್ಪ ಫೀಲಿಂಗ್ಸ್ ಇರುತ್ತೆ. ಆದರೆ ಒಂದು ವಿಷಯ ನೀವೇನು ನೆನ್ಪಿಟ್ಕೊಬೇಕು ಅಂದರೆ, ಈ ಒಂದು ರಿಲೇಷನ್ಶಿಪ್ ಏನಾದರೂ ಮುಂದೆ ಕ್ಯಾರಿ ಆಯಿತು ಅಂದರೆ ಇದು ನಿಮಗೆ ಪರ್ಮನೆಂಟ್ ಆಗಿರುವಂಥ ಒಂದು ರಿಲೇಷನ್ಶಿಪ್ ಆಗಿರೋದಿಲ್ಲ. ಯಾಕಂದರೆ ಅವರು ಮದುವೆ ಆಗಿರುವಂಥ ಒಂದು ವ್ಯಕ್ತಿಗಳಾಗಿರ್ಬೋದು ಅಥವಾ ಆಲ್ರೆಡಿ ಒಬ್ಬರು ಗರ್ಲ್ ಫ್ರೆಂಡ್ ಅಥವಾ ಬಾಯ್ ಫ್ರೆಂಡ್ ಇರುವಂಥ ಒಂದು ವ್ಯಕ್ತಿಗಳಾಗಿರ್ಬೋದು. ಹಾಗಾಗಿ ನಿಮ್ಮ ಜೊತೆನೂ ಇರಬೇಕು, ನಿಮ್ಮ ಜೊತೆನೂ ಚೆನ್ನಾಗಿರಬೇಕು ಅನ್ನೋ ಒಂದು ಭಾವನೆ ಅವ್ರಿಗೂ ಇರುತ್ತೆ. ಆದರೆ ಕೊನೆವರೆಗೂ ಇರಬೇಕು ಅನ್ನೋ ಒಂದು ಭಾವನೆ ಅವ್ರಿಗೆ ಇರೋದಿಲ್ಲ. ಈ ಒಂದು ಕಾರಣದಿಂದಾಗಿ ಇದ್ರ ಬಗ್ಗೆ ನೀವು ನೆನ್ಪಿಟ್ಕೊಬೇಕಾಗತ್ತೆ. ನೀವು ಒಳ್ಳೆ ಒಂದು ಫ್ರೆಂಡ್ಶಿಪ್ ಇಟ್ಕೊಂಡು, ಫ್ರೆಂಡ್ಶಿಪ್ ವಿಷಯದಲ್ಲಾದರೆ ಒಳ್ಳೆಯ ಒಂದು ಫ್ಯೂಚರ್ ಅನ್ನೋದು ಇರುತ್ತೆ. ಅಂದರೆ ನಿಮಗೆ ತುಂಬ ಟೈಮ್ವರೆಗೂ ಈ ಫ್ರೆಂಡ್ಶಿಪ್ ಇರ್ಬೋದು. ಆದರೆ ಲವ್ ರಿಲೇಷನ್ಶಿಪ್ಪು ಅಥವಾ ನಿಮಗೆ ಪ್ರೀತಿ ಅನ್ನೋ ಒಂದು ಫೀಲಿಂಗ್ ಇವ್ರ ಮೇಲೆ ಇದೆ ಅಂದರೆ ನಿಮಗೆ ಹೆಚ್ಚಿನ ಒಂದು ಸಮಯ ಈ ಒಂದು ರಿಲೇಷನ್ಶಿಪ್ ಅನ್ನೋದು ನಿಮಗೆ ಇರೋದಿಲ್ಲ ಅಂತ ಹೇಳ್ಬೋದು. ಯಾಕಂದರೆ ಮುಂಚೆನೇ ಹೇಳಿದೆ, ಲೈಕ್ ಅವರು ಕೂಡ ಒಬ್ಬರು ಕಮಿಟೆಡ್ ಪರ್ಸನ್ ಆಗಿರ್ತಾರೆ ಅಥವಾ ಮದುವೆ ಆಗಿರುವಂಥ ಒಂದು ವ್ಯಕ್ತಿಗಳಾಗಿರ್ತಾರೆ. ಈ ಒಂದು ಕಾರಣದಿಂದಾಗಿ ನಿಮ್ಮ ಜೊತೆ ಟೈಮ್ ಪಾಸ್ ಮಾಡಬೇಕು ಅಂತಿರ್ತಾರೆ ಹೊರತು ಹೆಚ್ಚಿನ ದಿನ ನಿಮ್ಮ ಜೊತೆ ಇರಬೇಕು, ನೀವು ಅವರ ಬಾಳ ಸಂಗಾತಿ ಅಥವಾ ಲೈಫ್ ಪಾರ್ಟ್ನರ್ ಆಗಬೇಕು ಅನ್ನೋ ಒಂದು ಮೆಂಟ್ಯಾಲಿಟಿ ಅವ್ರಿಗೆ ಇರೋದಿಲ್ಲ. ಇದನ್ನು ನೀವು ನೆನ್ಪಿಟ್ಕೊಬೇಕಾಗತ್ತೆ. ಆದರೆ ಇವ್ರಿಗೆ ಸದ್ಯಕ್ಕೆ ನಿಮ್ಮ ಜೊತೆ ಚೆನ್ನಾಗಿರಬೇಕು ಅಂದರೆ ಚೆನ್ನಾಗಿ ಒಂದು ಮಾತಾಡಿಕೊಂಡು ಚೆನ್ನಾಗಿರಬೇಕು, ಅಥವಾ ಪ್ರೀತಿಯಲ್ಲೂ ಕೂಡ ಅಷ್ಟೇ ನಿಮ್ಮ ಜೊತೆ ನೀವು ಇಷ್ಟ ಆಗಿರ್ತೀರ, ಮದುವೆ ಆದವ್ರಿಗೂ ಕೂಡ ಮತ್ತೆ ಪ್ರೀತಿ ಆಗಲ್ಲ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ಅವ್ರಿಗೂ ಕೂಡ ನೀವು ಇಷ್ಟ ಆಗ್ಬೋದು. ಆದರೆ ತುಂಬ ದಿನ ಇದು ಏನಂತಾರೆ, ತುಂಬ ಹೆಚ್ಚಿನ ಸಮಯ ಇದು ಇರೋದಿಲ್ಲ ಅಂತ ಹೇಳ್ಬೋದು. ಈ ಒಂದು ಕಾರಣದಿಂದಾಗಿ ಸ್ವಲ್ಪ ನೀವು ಹುಷಾರಾಗಿದ್ರೇ ಒಳ್ಳೆಯದು ಅಂತ ಹೇಳ್ಬೋದು. ಇನ್ನು ಮುಂದಿನದಾಗಿ ನೀವು ನಂಬರ್ 2 ಆರಿಸಿದ್ರೆ ನೀವು ಕೂಡ ಅಷ್ಟೇ, ವಿಶೇಷವಾಗಿ ನಿಮ್ಮ ಒಂದು ಫ್ರೆಂಡ್ ಆಗಲಿ ಅಥವಾ ನೀವು ಇಷ್ಟಪಟ್ಟಂಥ ಒಂದು ಹುಡುಗ ಆಗಲಿ ಅಥವಾ ಹುಡುಗಿ ಆಗಲಿ, ಇವ್ರ ಬಗ್ಗೆ ನೀವು ಯೋಚನೆ ಮಾಡ್ತಿದ್ದೀರಾ ಅಂದರೆ ಇವರು ನಿಮ್ಮ ಬಗ್ಗೆ ಒಂದು ಒಳ್ಳೆಯ ಒಂದು ಫ್ಯೂಚರನ್ನು ಬಯಸ್ತಿದ್ದಾರೆ ಅಂತಲೇ ಹೇಳ್ಬೋದು. ವಿಶೇಷವಾಗಿ ನಿಮಗೆ ಯಾವ ರೀತಿ ಇವ್ರ ಮೇಲೆ ಫೀಲಿಂಗ್ಸ್ ಅನ್ನೋದಿರುತ್ತೆ, ನಿಮ್ಮಿಬ್ಬರ ಮಧ್ಯೆ ಡಿಸ್ಕಷನ್ ಆಗದೇ ಇರ್ಬೋದು, ಆದರೆ ಅವರು ಕೂಡ ನಿಮ್ಮಲ್ಲಿ ಒಂದು ಪ್ರೀತಿ ಇರುವಂಥ ಒಂದು ಫೀಲಿಂಗನ್ನು ಇಟ್ಕೊಂಡಿರ್ತಾರೆ ಅಂತಲೇ ಹೇಳ್ಬೋದು. ವಿಶೇಷವಾಗಿ ಈ ಒಂದು ರಿಲೇಷನ್ಶಿಪ್ ಏನಿದೆ, ನೀವೇನಾದರೂ ಕಮಿಟ್ ಆದ್ರಿ ಅಂದರೆ ಅಥವಾ ರಿಲೇಷನ್ಶಿಪ್ಪಲ್ಲಿ ಬಂದ್ರಿ ಅಂದರೆ ನಿಮಗೆ ಇದು ತುಂಬ ಹೆಚ್ಚಿನ ಒಂದು ದಿನದವರೆಗೂ ಈ ಒಂದು ರಿಲೇಷನ್ಶಿಪ್ ಕ್ಯಾರಿ ಔಟ್ ಆಗುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಅವರು ಕೂಡ ನಿಮ್ಮಲ್ಲಿ ಒಂದು ಒಳ್ಳೆಯ ಕ್ವಾಲಿಟೀಸನ್ನು ನೋಡಿದ್ದಾರೆ, ಹಾಗೆ ನಿಮ್ಮನ್ನ ತುಂಬ ಇಷ್ಟಪಟ್ಟಿದ್ದಾರೆ ಕೂಡ. ಆದರೆ ನಿಮ್ಮಲ್ಲಿ ಇರುವಂಥ ಕೆಲವೊಂದು ಸಣ್ಣ ಸಣ್ಣ ಒಂದು ಪ್ರಾಬ್ಲಮ್ಗಳೇನಿರುತ್ತೆ ಅದ್ರ ಬಗ್ಗೆ ಅವ್ರಿಗೆ ಸ್ವಲ್ಪ ಬೇಸರ ಇದೆ. ಅದು ಯಾವುದಪ್ಪ ಅಂದರೆ, ನೀವು ಸ್ವಲ್ಪ ಕೆಲವೊಂದು ವಿಷಯಗಳನ್ನ ಹೇಳೋಕ್ಕೆ ಇಷ್ಟಪಡೋದಿಲ್ಲ ಅವ್ರಿಗೆ. ಅದ್ರ ಬಗ್ಗೆ ಅವ್ರಿಗೆ ಸ್ವಲ್ಪ ಬೇಸರ ಅನ್ನೋದಿರುತ್ತೆ. ನಿಮ್ಮ ಬಗ್ಗೆ ಹೆಚ್ಚಿನದಾಗಿ ತಿಳ್ಕೊಬೇಕು ಅನ್ನೋ ಒಂದು ಆಸಕ್ತಿ ಅವ್ರಿಗೆ ಹೆಚ್ಚಾಗಿರುತ್ತೆ. ಆದರೆ ನೀವು ಅದನ್ನು ಹೇಳ್ತಾ ಇರೋದಿಲ್ಲ. ಇದರ ಕಾರಣಕ್ಕೆ ನಿಮ್ಮ ಮೇಲೆ ಸ್ವಲ್ಪ ಅವ್ರಿಗೆ ಬೇಸರ ಅನ್ನೋದು ಇರಬಹುದು. ಆದರೆ ನೀವು ಅದನ್ನು ಕ್ಲಿಯರ್ ಮಾಡಿ, ನೀವು ಅದನ್ನು ನಿಮ್ಮ ಬಗ್ಗೆ ಕಂಪ್ಲೀಟಾಗಿ ಓಪನ್ ಆಗಿ ಅವ್ರ ಹತ್ರ ಹೇಳಿ ನೀವು ಅದನ್ನು ಇನ್ನೂ ಸರಿ ಮಾಡ್ಕೊಬೋದು. ಯಾಕಂದರೆ ಇವ್ರ ಬಗ್ಗೆ ನೀವು ಇವ್ರ ಮೇಲೆ ನೀವು ನಂಬಿಕೆಯನ್ನು ಇಟ್ಟರೆ ನಿಮ್ಮನ್ನು ಇವರು ಚೆನ್ನಾಗಿ ನೋಡ್ಕೊಳ್ಳೋವಂಥ ಒಂದು ವ್ಯಕ್ತಿತ್ವ ಇವ್ರಿಗೆ ಇರುತ್ತೆ ಅಂತಲೇ ಹೇಳ್ಬೋದು. ನಿಮಗೆ ಲೈಫ್ ಲಾಂಗ್ ನಿಮ್ಮ ಜೊತೆ ಇರುವಂಥ ಒಂದು ವ್ಯಕ್ತಿಗಳು ಇವರಾಗ್ಬೋದು. ಹಾಗಾಗಿ ನಿಮ್ಮ ಮನಸ್ಸಲ್ಲಿ ಅಥವಾ ನಿಮ್ಮ ಲೈಫಲ್ಲಿ ಏನೇನು ಸೀಕ್ರೆಟ್ಸ್ಗಳಿದೆ, ನಿಮ್ಮ ಜೀವನದಲ್ಲಿ ಏನೇನು ನೀವು ಹಂಚ್ಕೊಬಾರ್ದು ಅಂತ ನೀವು ಅಂದ್ಕೊಂಡಿರ್ತೀರ, ಅದನ್ನು ಕೂಡ ಇವ್ರ ಹತ್ರ ಹಂಚ್ಕೊಬೋದು. ಅದರಿಂದ ನಿಮಗೆ ಏನೂ ತೊಂದರೆ ಆಗೋದಿಲ್ಲ ಇವರಿಂದ. ಹಾಗೆ ನೀವು ಹೆಚ್ಚಿನದಾಗಿ ಓಪನ್ ಅಪ್ ಆಗಬೇಕಾಗತ್ತೆ ಎಲ್ಲ ವಿಷಯದಲ್ಲೂ ಕೂಡ. ಇನ್ನು ನಿಮ್ಮ ಮೇಲೆ, ನಿಮ್ಮ ಬಗ್ಗೆ ಅವರು ತಮ್ಮ ಒಂದು ಫ್ಯೂಚರನ್ನು ನೋಡ್ತಿದ್ದಾರೆ ಅಂದರೆ ನೀವು ಅವ್ರನ್ನ ಮದುವೆ ಆಗ್ತೀರಾ ಅಂತ ನೋಡ್ತಿರ್ತಾರೆ, ಅಥವಾ ನಿಮ್ಮ ಸಂಸಾರ, ನೀವಿಬ್ಬರು ಸಂಸಾರ ಮಾಡುವಂಥ ಒಂದು ಕನಸನ್ನು ಇವರು ಕಾಣ್ತಿರ್ತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ತುಂಬ ಸ್ಪೆಷಲ್ ಆದಂಥ ಒಂದು ರಿಲೇಷನ್ ಇದು ಆಗಬಹುದು ಅಂತ ಹೇಳ್ಬೋದು. ಹಾಗಾಗಿ ಇದ್ರ ಬಗ್ಗೆ ನೆಗ್ಲೆಕ್ಟ್ ಮಾಡಬೇಡಿ, ನೀವು ಕೂಡ ಸ್ವಲ್ಪ ಓಪನ್ ಅಪ್ ಆಗಿ ತುಂಬ ಒಂದು ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು.
ಇನ್ನು ಕೊನೆಯದಾಗಿ ನೀವು ನಂಬರ್ 3ಯನ್ನು ಆರಿಸಿದರೆ, ವಿಶೇಷವಾಗಿ ನೀವೇನಾದ್ರು ರಿಲೇಷನ್ಶಿಪ್ಪಲ್ಲಿ ಆಲ್ರೆಡಿ ಇದ್ದೀರಾ ಅಂದರೆ, ಅಥವಾ ನಿಮ್ಮ ಫ್ರೆಂಡ್ಸ್ ಆಗಲಿ ಅಥವಾ ನಿಮ್ಮ ಫ್ಯಾಮಿಲಿ ಆಗಲಿ ಯಾರ ಬಗ್ಗೆ ಆದರೂ ಯೋಚನೆ ಮಾಡ್ತಿದ್ದೀರಾ ಅಂದರೆ, ನಿಮ್ಮ ಮತ್ತು ಅವರ ಒಂದು ಬಗ್ಗೆ ಅಂದರೆ ಅವರ ಒಂದು ನಡುವೆ ಸಾಕಷ್ಟು ಒಂದು ಜಗಳಗಳು ನಡೆದಿದೆ ಅಂತ ಇಲ್ಲಿ ತೋರಿಸ್ತಾ ಇದೆ. ವಿಶೇಷವಾಗಿ ನಿಮಗೆ ನಿಮ್ಮಿಂದ ಅವ್ರಿಗೆ ತುಂಬಾ ಒಂದು ಬೇಸರ ಆಗಿದೆ ಅಂತ ಹೇಳ್ಬೋದು. ಈ ಒಂದು ಕಾರಣದಿಂದಾಗಿ ಆಲ್ಮೋಸ್ಟು ಯಾವ ರೀತಿ ತೋರಿಸ್ತಿದೆ ಅಂದರೆ ನಿಮ್ಮ ರಿಲೇಷನ್ಶಿಪ್ ಕೂಡ ಎಂಡಾಗಿರೋ ರೀತಿ ತೋರಿಸ್ತಾ ಇದೆ. ಅದು ನಿಮಗೆ ಬಿಟ್ಟಿದ್ದು, ನಾನು ಹೇಳ್ತಿರೋದು ಸರಿನೋ ತಪ್ಪೋ ನೀವೇ ನೋಡಿ. ಬಟ್ ಆದರೆ ಆಲ್ಮೋಸ್ಟು ಅವ್ರಿಗೆ ನಿಮ್ಮಿಂದ ಏನೂ ಬಯಸ್ತಾ ಇಲ್ಲ ಅವರು, ಯಾಕಂದರೆ ಅವ್ರಿಗೆ ತುಂಬ ಬೇಸರ ಆಗಿದೆ ನಿಮ್ಮ ಮೇಲೆ ಅಂತ ತೋರಿಸ್ತಾ ಇದೆ. ನಿಮ್ಮ ಒಂದು ಇಬ್ಬರ ನಡುವೆ ಏನೇನೋ ನಡೆದಿರ್ಬೋದು ಅಂತ ನೀವು ಕರೆಕ್ಟಾಗಿ ರಿಲೇಟ್ ಮಾಡ್ತಿರ್ಬೋದು ನಾನು ಹೇಳ್ತಿರುವಂಥ ಒಂದು ಸಿಚುವೇಶನ್ ಬಗ್ಗೆ. ನೀವು ಡಿಸೈಡ್ ಮಾಡ್ಕೊಬೇಕಾಗತ್ತೆ ಯಾವ ರೀತಿ ಈ ಒಂದು ಸಿಚುವೇಶನ್ನ ಹ್ಯಾಂಡಲ್ ಮಾಡಬೇಕು ಅಂತ. ಯಾಕಂದರೆ ಅವ್ರಿಗೆ ನಿಮ್ಮ ಮೇಲೆ ಸದ್ಯಕ್ಕೆ ಎಕ್ಸ್ಪೆಕ್ಟೇಷನ್ ಹೋಗಿದೆ. ಯಾಕಂದರೆ ಅವರು ತುಂಬ ಟ್ರೈ ಮಾಡಿದ್ದಾರೆ ನಿಮ್ಮನ್ನ ಕನ್ವಿನ್ಸ್ ಮಾಡೋಕ್ಕೆ, ಅಥವಾ ತುಂಬ ಒಂದು ಪ್ರಯತ್ನ ಪಟ್ಟಿರ್ತಾರೆ ಈ ಒಂದು ರಿಲೇಷನ್ಶಿಪ್ನ ಕಾಪಾಡೋಕ್ಕೆ. ಬಟ್ ಆದರೆ ನಿಮ್ಮಿಂದ ಯಾವುದು ಎಫರ್ಟ್ ಇರೋದಿಲ್ಲ ಅನ್ನೋ ಒಂದು ಭಾವನೆ ಅವ್ರಿಗೆ ಬಂದಿರುತ್ತೆ. ಈ ಒಂದು ಕಾರಣದಿಂದಾಗಿ ಅವರು ಕೂಡ ಹೆಚ್ಚಾಗಿ ನೊಂದು ನೊಂದು ಸಾಕಾಗಿರುತ್ತೆ ಅವ್ರಿಗೆ. ಈ ಒಂದು ಕಾರಣದಿಂದಾಗಿ ಈ ರಿಲೇಷನ್ಶಿಪ್ನ ಇಲ್ಲೇ ಮುಗಿಸ್ಬೇಕು ಅನ್ನೋ ಒಂದು ಯೋಚನೆಯನ್ನು ಮಾಡಿ ಗಟ್ಟಿ ನಿರ್ಧಾರವನ್ನು ಮಾಡಿ ಅವರು ಬೇಸರವನ್ನು ಪಟ್ಟು ಈ ಒಂದು ರಿಲೇಷನ್ಶಿಪ್ಪಿಂದ ಆಚೆ ಬರಬೇಕು ಅನ್ನೋ ಒಂದು ಯೋಚನೆಯನ್ನು ಇವರು ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಇದ್ರ ಬಗ್ಗೆ ನೀವು ಯಾವ ರೀತಿ ಯೋಚನೆ ಮಾಡ್ತಿದ್ದೀರಾ ಅಂದರೆ, ನೀವು ನಿಮ್ಮಲ್ಲಿ ಏನಿರುತ್ತೆ ಅಂದರೆ ನೀವು ಅಷ್ಟೊಂದು ಎಫರ್ಟ್ ಆಗ್ತಿರೋದಿಲ್ಲ ಈ ಒಂದು ರಿಲೇಷನ್ಶಿಪ್ಪಲ್ಲಿ. ಅಂದರೆ ಏನಾದರೂ ಒಂದು ಅವ್ರಿಗೆ ಬೇಸರವಾಯಿತು ಅಂದರೆ ನೀವು ಅದನ್ನು ಸರಿ ಮಾಡ್ಕೊಳ್ಳೋಕ್ಕೆ ಹೋಗೋದಿಲ್ಲ, ಅಥವಾ ಅವ್ರಿಗೇನಾದರೂ ಒಂದು ಬೇಕು ಅಂದರೆ ಅಥವಾ ಬೇಕು ಏನಾದರೂ ಒಂದು ಪ್ರಾಬ್ಲಮ್ ಇದೆ ಅಂದರೆ ಅದರ ಬಗ್ಗೆ ನೀವು ವಿಚಾರಿಸೋಕ್ಕೆ ಹೋಗೋದಿಲ್ಲ. ಈ ರೀತಿ ನೀವು ಎಫರ್ಟ್ ತುಂಬ ಕಮ್ಮಿ ಆಗ್ತಿರೋದ್ರಿಂದ ಅವ್ರಿಗೆ ನಿಮ್ಮಿಂದ ಸಾಕಷ್ಟು ದುಃಖ ಅನ್ನೋದು ಆಗಿದೆ. ಈ ಒಂದು ಕಾರಣದಿಂದಾಗಿ ಈ ರಿಲೇಷನ್ಶಿಪ್ಪಲ್ಲಿ ಸಾಕಷ್ಟು ಒಂದು ನೋವನ್ನು ಅವರು ಅನುಭವಿಸಿರ್ತಾರೆ. ಇದನ್ನು ಮುಂದೆ ನೀವು ಸರಿ ಮಾಡಬೇಕೋ ಇಲ್ವೋ ಅನ್ನೋದು ನಿಮಗೆ ಬಿಟ್ಟಿರುತ್ತೆ. ಯಾಕಂದರೆ ನೀವು ಹೋಗಿ ಕನ್ವಿನ್ಸ್ ಮಾಡಿ ಏನಾದ್ರು ಮಾಡ್ಬೋದು. ಬಟ್ ಆದರೆ ಅವ್ರಿಗೆ ಸ್ವಲ್ಪ ನಿಮ್ಮಿಂದ ಬೇಸರ ಹೆಚ್ಚಾಗಿರೋದ್ರಿಂದ, ಅವರು ನಿಮ್ಮಿಂದ ಹೆಚ್ಚಾಗಿ ಬೇಸರವಾಗಿರೋದ್ರಿಂದ ನಿಮ್ಮಿಂದ ಸಾಕಷ್ಟು ಏನೋ ಬಯಸ್ತಾ ಇಲ್ಲ ಅವರು, ಅಂದರೆ ಏನೋ ಬಯಸ್ತಾ ಇಲ್ಲ. ಹಾಗಾಗಿ ಸ್ವಲ್ಪ ದಿನ ಅವ್ರನ್ನ ಹಾಗೆ ಬಿಟ್ಬಿಡಿ, ಒಂಟಿಯಾಗಿ ಇರೋಕ್ಕೆ ಬಿಡಿ. ಅವರು ಸ್ವಲ್ಪ ಮೈಂಡನ್ನ ಕೂಲ್ ಮಾಡ್ಕೊಂಡ್ಮೇಲೆ ನೀವು ಹೋಗಿ ಮಾತಾಡಿ. ನಿಮಗೆ ಬೇಕು ಅಂದರೆ, ಕೆಲವೊಬ್ಬರಿಗೆ ಬೇಡ ಆಗಿರುತ್ತೆ. ಹಾಗಾಗಿ ನಿಮಗೆ ರಿಲೇಷನ್ಶಿಪ್ ಕಂಟಿನ್ಯೂ ಮಾಡಬೇಕು ಅಂತಿದ್ರೆ ಸ್ವಲ್ಪ ದಿನ ಆದಮೇಲೆ ಅವ್ರನ್ನ ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡಿ, ಆದರೂ ಆಗ್ಬೋದು. ಆದರೆ ಇಲ್ಲಿ 90% ಇದು ಮತ್ತೆ ಕಂಟಿನ್ಯೂ ಆಗಲ್ಲ ಅಂತ ತೋರಿಸ್ತಾ ಇದೆ. ಹಾಗಾಗಿ ಇದು ನಿಮಗೆ ಬಿಟ್ಟಿದ್ದು ಅಂತಲೇ ಹೇಳ್ಬೋದು. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಒಂದು ವಿಷಯದ ಬಗ್ಗೆ ನಾನು ಎಷ್ಟು ಕರೆಕ್ಟಾಗಿ ಹೇಳಿದೆ ಅಥವಾ ಯಾವ ರೀತಿ ನಿಮಗೆ ಅನಿಸ್ತು ಅಂತ ನಮಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ನಮಗೆ ತಿಳಿಸೋದನ್ನು ನೀವು ಮರಿಬೇಡಿ. ಹಾಗೆ ಮುಂಚೆನೇ ಹೇಳಿದಾಗೆ ಹರ ಹರ ಮಹಾದೇವ ಅಥವಾ ಓಂ ನಮಃ ಶಿವಾಯ ಅಂತ ನಮಗೆ ಕಮೆಂಟ್ ಸೆಕ್ಷನಲ್ಲಿ ನೀವು ಕಮೆಂಟ್ ಮಾಡಿ ನಮಗೆ ತಿಳಿಸೋದನ್ನು ನೀವು ಮರಿಬೇಡಿ. ಧನ್ಯವಾದಗಳು.